ಇಂದಿನಿಂದ ಬೆಂಗಳೂರಿನಲ್ಲಿ ಜಾತಿ ಗಣತಿ, ಐದು ದಿನದಲ್ಲಿ ಸರ್ವೆ ಮುಗಿಸುವ ನಿರೀಕ್ಷೆ. ಮೊದಲ ದಿನದ ಸಮೀಕ್ಷೆಯಲ್ಲೇ ಭಾರೀ ಗೊಂದಲ. ತುಮಕೂರಿನಲ್ಲಿ ಓಟ ಚೋರಿಯಾಗಿದ್ದಕ್ಕೆ ಸೋತೆ, ಹತ್ತರಿಂದ ಹನ್ನೆರಡು ಸಾವಿರ ಮತಗಳ್ಳತನವಾಗಿದೆ. ಮಾಜಿ ಶಾಸಕ ರಫೀಕ್ ಅಹಮದ್ ಆರೋಪ. ಬೈಕ್ನಲ್ಲಿ ಹೋಗುವಾಗ ಪತಿ ಪತ್ನಿ ನಡುವೆ ಕಿರಿಕ್, ಕೋಪಗೊಂಡು ಕಾವೇರಿ ನದಿಗೆ ಹಾರಿದ ಮಹಾಶಯ, ಪತ್ತೆಯಾಗದ ಶವ, ಪೊಲೀಸರ ಪರಿಶೀಲನೆ. ಬೆಳಗಾವಿಯಲ್ಲಿ ಕಲ್ಲು ತೂರಾಟ ಪ್ರಕರಣ, ಹನ್ನೊಂದು ಆರೋಪಿಗಳ ಹೆಡೆಮುರಿ ಕಟ್ಟಿದ ಖಾಕಿ ಎಫ್ಐಆರ್ ದಾಖಲು, ಸ್ಥಳದಲ್ಲಿ ಪೊಲೀಸರ ನಿಯೋಜನೆ.